ಚಿಕ್ಕೋಡಿಯಲ್ಲಿ ರೈತರ ಹೋರಾಟ ತೀವ್ರಗೊಂಡಿದೆ. ವಿಶೇಷವಾಗಿ ಇಲ್ಲಿ ಯೋಗಾಸನ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕುವಂತಹ ಪ್ರಯತ್ನ ನಡೀತಾ ಇದೆ. ಹೌದು, ಕಬ್ಬು ಬೆಳೆಗಾರರ ನಿರಂತರ ಹೋರಾಟ ಇದು. ನೀವು ಅಥಣಿ ಭಾಗಕ್ಕೆ ಬರುವುದಾದ್ರೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಈ ಹೋರಾಟ. ಸರ್ಕಾರವನ್ನು ಎಚ್ಚರಿಸೋದಕ್ಕೆ ವಿಭಿನ್ನ ರೀತಿಯಲ್ಲಿ ಮಾಡ್ತಿರುವಂತಹ ಪ್ರೊಟೆಸ್ಟ್ ಇದು. ಯೋಗಾಸನವನ್ನ ಮಾಡ್ತಾ ಇದ್ದಾರೆ. ಶಾಂತ ಸ್ಥಿತಿಯಲ್ಲಿ ಯೋಗಾಸನವನ್ನ ಮಾಡ್ತಲೇ ತಮ್ಮ ಆಕ್ರೋಶವನ್ನ ಹೀಗೂ ಕೂಡ ವ್ಯಕ್ತಪಡಿಸುವ ಒಂದು ಪ್ರಯತ್ನದಲ್ಲಿದ್ದಾರೆ ರೈತರು. ಚಿಕ್ಕೋಡಿಯ ಅಂಬೇಡ್ಕರ್ ವೃತ್ತದಲ್ಲಿ ರೈತರು ಧರಣಿ ಕೂತಿದ್ದಾರೆ. ಅಥಣಿಯಲ್ಲಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಹೋರಾಟ. ವಿಭಿನ್ನ ರೀತಿಯಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅನ್ನದಾತರು. ನೋಡಿ, ಕಬ್ಬಿಗೆ ಬೆಂಬಲ ಬೆಲೆ ನಿಗದಿಯಾಗಬೇಕು. ಕಾರ್ಖಾನೆ ಮಾಲೀಕರು ಈಗಾಗಲೇ ಉಳಿಸಿಕೊಂಡಿರುವಂತಹ ಬಾಕಿ ಹಣವನ್ನು ಕೊಡಬೇಕು ಸಕಾಲಕ್ಕೆ. ಸರಿಯಾದಂತಹ ಕಬ್ಬು ಬೆಳೆಗಾರರಿಗೆ ನ್ಯಾಯವನ್ನು ಒದಗಿಸಬೇಕು. ಕಬ್ಬಿನ ತೂಕದಲ್ಲೂ ಕೂಡ ಭಾರಿ ಮೋಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತೂಕದ ಮೆಷಿನನ್ನು ಇಡಬೇಕು, ನೂರು ಸಿಬ್ಬಂದಿ ನೇಮಕ ಮಾಡಬೇಕು, ಎಲ್ಲ ಮಾಹಿತಿ ಡಿಜಿಟಲೀಕರಣ ಆಗಬೇಕು ಅನ್ನುವಂಥ ಬೇಡಿಕೆ ಇದು. ನೋಡಿ, ಯೋಗಾಸನದ ಮೂಲಕ ಶಾಂತ ಸ್ಥಿತಿಯಲ್ಲಿ ತಮ್ಮ ಹೋರಾಟವನ್ನು ವ್ಯಕ್ತಪಡಿಸುವ ರೈತರ ಆಕ್ರೋಶವನ್ನು ನೀವಿಲ್ಲಿ ನೋಡಬಹುದು.
Very good. ಮುಂದೆ ಬರ್ರಿ ಈಗ ಮತ್ತು ರೈಟ್ ಸೈಡ್. ಈಗ ನೋಡ್ರಿ, ಸ್ವಲ್ಪ ನಿಮ್ಮ ಕಿವಿಯನ್ನ ಭುಜಕ್ಕೆ ತಾಕಿಸ್ಬೇಕು, ಭುಜಕ್ಕೆ ತಾಗಿಸ್ಬೇಕು ನೋಡ್ರಿ. ಲೆಫ್ಟ್ ಸೈಡ್ ಅದೇ ರೀತಿ ಮಧ್ಯ ಬರ್ರಿ ಮತ್ತು ರೈಟ್ ಸೈಡ. ಅದೇ ರೀತಿ ಸ್ವಲ್ಪ ಕೈಗಳು ಕಿವಿಗೆ ಟಚ್ ಆಗ್ಬೇಕು ನೋಡ್ರಿ, ಕಿವಿಗೆ ಟಚ್ ಆಗ್ಬೇಕು. ಕೈಗಳು ಸೀದಾ ಇರಲಿ, ಕಿವಿಗೆ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಮತ್ತೆ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ನೋಡಿ, ಅಥಣಿಯಲ್ಲಿ ರೈತರು ಉರುಳು ಸೇವೆಯನ್ನ ಮಾಡಿ ಪ್ರತಿಭಟಿಸ್ತಾ ಇದ್ದಾರೆ. ಒಂದು ಕಡೆ ಯೋಗಾಸನ, ಮಗದೊಂದು ಕಡೆ ಉರುಳು ಸೇವೆ. ಹೇಗಾದ್ರೂ ಮಾಡಿ ಈ ಸರ್ಕಾರ ನಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಪ್ರಯತ್ನ. ಅಥಣಿ ಪಟ್ಟಣದ ಶಿವಯೋಗಿ ವೃತ್ತದಲ್ಲಿ ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಕಬ್ಬು ಬೆಳೆಗಾರರಿಂದ ಸರ್ಕಾರದ ವಿರುದ್ಧ ನಡೀತಾ ಇರುವಂತಹ ಹೋರಾಟ ಇದು. ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸ್ಲಿ ಅಂತ ಆಗ್ರಹಿಸಿ ರೈತ ಮಹಿಳೆಯರೂ ಸೇರಿದಂತೆ ರೈತಾಪಿ ವರ್ಗ ಯಾವ ರೀತಿ ಉರುಳು ಸೇವೆ ಮಾಡ್ತಿದೆ ಅನ್ನೋದನ್ನು ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸಬೇಕು ಅನ್ನುವಂಥ ಹೋರಾಟ ಇದು. ರಸ್ತೆಯಲ್ಲಿ ನೋಡಿ ಉರುಳು ಸೇವೆ ಮಾಡಿಕೊಂಡು ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ ರೈತರು. ಅನ್ನದಾತರ ಪ್ರತಿಭಟನೆಯಲ್ಲಿ ಕರವೇ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಒಂದಷ್ಟು ರೈತರು ಉರುಳು ಸೇವೆಯನ್ನ ಮಾಡ್ತಾ ಇದ್ರೆ ಇವರಿಗೆ ಕರವೇ ಕೂಡ ಸಾಥ್ ಕೊಟ್ಟಿದೆ. ಕನ್ನಡ ಪರ ಹೋರಾಟಗಾರರು ಕೂಡ ಈ ಒಂದು ಉರುಳು ಸೇವೆಯಲ್ಲಿ ಭಾಗಿಯಾಗಿದ್ದಾರೆ.
ಇವತ್ತು ಒಂದು ಉರುಳು ಸೇವೆ ಮುಖಾಂತರ ರೈತರಿಗೆ ನ್ಯಾಯಯುತವಾದ ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ಫ್ಯಾಕ್ಟರಿ ಅವ್ರು ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಈಗ ನಿರಂತರ ಹತ್ತು ದಿವಸ.
ವೆರಿ ಗುಡ್. ಮುಂದೆ ಬರ್ರಿ ಈಗ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯಲ್ಲಿ ಅಲರ್ಟ್. ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಖಾಕಿ ಸರ್ಪಗಾವಲು. ರೈತರು ಹಾಗೂ ಸರ್ಕಾರದ ನಡುವೆ ಹಗ್ಗ ಜಗ್ಗಾಟ ನಿಲ್ತಾನೆ ಇಲ್ಲ. ನೋಡಿ, ನವಳಿಹಾಳ ಗ್ರಾಮದಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿಕೊಂಡಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಲೇಬೇಕು ಅನ್ನುವಂಥ ಹೋರಾಟ ಇದು. ನೋಡಿ, ಮೊನ್ನೆಯಿಂದಲೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ರೈತರು. ನೀವೊಂದು ಪಕ್ಷ ನಮ್ಮ ಬೇಡಿಕೆಗೆ ಸರಿಯಾದಂಥ ಸ್ಪಂದನೆಯನ್ನು ಕೊಟ್ಟಿಲ್ಲ ಅನ್ನೋದಾದರೆ ಪಂಜಾಬ್ ಮಾದರಿಯಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ. ಅಂದರೆ ದೊಡ್ಡ ಮಟ್ಟದ ಹೋರಾಟ ಅದು. ಹಾಗಾಗಿ ಸಿದ್ದರಾಮಯ್ಯನವರು ಸಭೆಯನ್ನು ಕರೆದಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಆ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರಬೇಕು. ಆ ನಿರ್ಧಾರ ಈ ಸಭೆಯಿಂದಾದರೂ ಆಗುತ್ತಾ ಕಾದು ನೋಡಬೇಕು. ಸಭೆಗೆ ಬರೋರೇ ಒಂದೂವರೆ ಗಂಟೆ ತಡವಾಗಿ ಬಂದಿದ್ದಾರೆ. ಒಂದೂವರೆ ಗಂಟೆ ತಡವಾಗಿ ಆರಂಭ ಆಗಿದೆ. ಇವರಿಗೆಲ್ಲ ರೈತರಿಗೆ ಹಿತ ಕಾಯುವಂತಹ ಮನೋಭಾವ ಇದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ನೋಡಿ, ನಿಮಗೆ ನಿಜಕ್ಕೂ ಕೂಡ ಇಚ್ಛೆ ಇತ್ತು ಅನ್ನೋದಾದರೆ, ಆ ಮನಸ್ಸಿತ್ತು ಅನ್ನೋದಾದರೆ ಏಳೆಂಟು ದಿವಸ ಆಗೋವರೆಗೂ ಸುಮ್ಮ ಕುತ್ಕೊಂಡ್ಬಿಟ್ಟು ಈಗ ಮೀಟಿಂಗ್ ಮಾಡೋದಲ್ಲ. ಮಾಡ್ತಾ ಇದ್ದೀರಿ, ಅದು ಗುಡ್, ಒಪ್ಕೊಳ್ಳೋಣ ಅದನ್ನ. ಆದರೆ ರೈತರು ಇವತ್ತು ಉರುಳು ಸೇವೆ ಮಾಡ್ತಿದ್ದಾರೆ, ಯೋಗಾಸನ ಮಾಡ್ತಿದ್ದಾರೆ, ಬಾರ್ಕುಲ್ ಚಳುವಳಿ ಮಾಡ್ತಿದ್ದಾರೆ, ಊಟ ತಿಂಡಿ ಬಿಟ್ಟು ರಸ್ತೆಯಲ್ಲಿ ಕುತ್ಕೊಂಡಿದ್ದಾರೆ ಅನ್ನೋದಾದರೆ, ಮನೆ ಮಠ ಕೆಲಸ ಬಿಟ್ಟು ಇವತ್ತು ರಸ್ತೆಯಲ್ಲಿದ್ದಾರೆ ಅನ್ನೋದಾದರೆ ಪ್ರತಿಭಟನೆ ಆರಂಭ ಆಗುತ್ತೆ ಅನ್ನೋ ಆಗಲೇ ಮೀಟಿಂಗನ್ನು ಮಾಡಬೇಕು. ಈಗೇನೋ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆಯೋದಂತೆ, ಮಾತಾಡೋದಂತೆ, ಏನೋ ಸಮನ್ವಯತೆ ಸಾಧಿಸೋದಂತೆ, ಹೆಂಗಿದು ಸಾಧ್ಯ? ಸೊ ಹಾಗಾಗಿ ಈ ಒಂದು ನಿಪ್ಪಾಣಿ ಮುಧೋಳ ಭಾಗದಲ್ಲಿ ಏನೂ ಅಹಿತಕರ ಘಟನೆ ನಡೀಬಾರ್ದು ಅಂತ ಹೇಳಿ ಹೆದ್ದಾರಿಯಲ್ಲಿ ಪೊಲೀಸ್ನವರು ಕೂಡ ಅಲರ್ಟ್ ಆಗಿದ್ದಾರೆ, ಬಂದೋಬಸ್ತನ್ನು ಹೆಚ್ಚಿಸಿದ್ದಾರೆ.